ಎಲ್ರಿಗೆ ನಮಸ್ಕಾರ. Excel PU college Guruvayanakere ಇದರ ಒಂದು ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಒಂದು ಫೌಂಡೇಶನ್ ಮುಖಾಂತರ ಈ ವರ್ಷ ಯಾರೆಲ್ಲ 10ತಲ್ಲಿ ಓದ್ತಾ ಇದ್ದೀರಿ, ಸ್ಟೇಟ್ ಬೋರ್ಡ್ ಇರ್ಬೋದು, CBSE ಇರ್ಬೋದು, ICSE ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ನ್ಯೂಸ್ ಇದೆ, ಗುಡ್ ನ್ಯೂಸ್ ಇದೆ. ಏನು ಅಂತ ಹೇಳಿದರೆ, ನೀವು 10th final ಎಕ್ಸಾಮಲ್ಲಿ ಸ್ಟೇಟ್ ಬೋರ್ಡ್ ಅವರಾಗಿದ್ದರೆ 98% ಆ್ಯಂಡ್ ಅಬೌವ್ ತೆಗೆದವರಿಗೆ, ICSE ಮತ್ತು CBSE ಆಗಿದ್ದರೆ 96 ಆ್ಯಂಡ್ ಅಬೌವ್ ತೆಗೆದವರಿಗೆ Excel PU college ಗುರುವಾಯನಕೆರೆಯಲ್ಲಿ ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸಂಪೂರ್ಣವಾಗಿ ಉಚಿತ ಶಿಕ್ಷಣವನ್ನು ನಾವು ನೀಡ್ತಾ ಇದ್ದೇವೆ. ಉಚಿತವಾಗಿ NEET coaching, JEE coaching, CET coaching, ಅಷ್ಟು ಮಾತ್ರ ಅಲ್ಲ, ಒಳ್ಳೆ ಸ್ಟಡಿ ಮೆಟೀರಿಯಲ್ ಕೂಡ ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಕಾರ್ಯಕ್ರಮದ ಮುಖಾಂತರ ಉಚಿತವಾಗಿ ನೀಡ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರ್ಬೋದು, ಎಕ್ಸೆಲ್ PU college ಅಂತ ಹೇಳುವಂಥದ್ದು ಇಡೀ ಕರ್ನಾಟಕದಲ್ಲಿ ಈಗ ನಂಬರ್ 1 PU ಕಾಲೇಜಾಗಿ ಮೂಡಿರುವಂಥದ್ದು. ಕಳೆದ ವರ್ಷ ನಮ್ಮಲ್ಲಿ ಒಂದು 400 ವಿದ್ಯಾರ್ಥಿಗಳಲ್ಲಿ 248 ವಿದ್ಯಾರ್ಥಿಗಳು MBBS free ಸೀಟನ್ನು ಪಡೆದಿರುವಂಥದ್ದು ನಮ್ಮ ಎಕ್ಸೆಲ್ PU ಕಾಲೇಜಿನ ಹಿರಿಮೆಗೆ ಒಂದು ಸಾಕ್ಷಿ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. 17ರಷ್ಟು ವಿದ್ಯಾರ್ಥಿಗಳು IITಗೆ ಸೆಲೆಕ್ಟ್ ಆಗಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಮೊನ್ನೆ ಬಂದಂತಹ NDA exam ರಿಸಲ್ಟಲ್ಲಿ ನೋಡಿದರೆ 12 ವಿದ್ಯಾರ್ಥಿಗಳು, ಇಡೀ ಭಾರತದ ಟಫೆಸ್ಟ್ ಎಕ್ಸಾಮ್ ಆದಂಥ NDAಯಲ್ಲಿ 12 ವಿದ್ಯಾರ್ಥಿಗಳು ಕ್ಲಿಯರ್ ಆಗಿರುವಂಥ ಒಂದು ಪ್ರತಿಷ್ಠಿತ PU college ಯಾವುದು ಅಂತ ಹೇಳಿ ನಮ್ಮ ಎಕ್ಸೆಲ್ PU college. ನಮ್ಮದು ಸ್ಪೆಷಲ್ ಅಂತ ಹೇಳಿ ನಾವೆಲ್ಲ ಟೀಚರ್ಸೇ ಸೇರಿಕೊಂಡು ಮಾಡಿರುವಂಥ ಇನ್ಸ್ಟಿಟ್ಯೂಷನ್ ಮಕ್ಕಳೇ. ನಾನು ಕೂಡ ಸುಮನ್ ಜೈನ್ ಅಂತೇಳಿ ಒಂದು 10 ವರ್ಷ ಮೂಡಬಿದ್ರೆಯ PU ಕಾಲೇಜಲ್ಲಿ ವರ್ಕ್ ಮಾಡಿ ನಮ್ಮದೇ ಒಂದು ಕೋಚಿಂಗ್ ಸೆಂಟರನ್ನು ಮಾಡಿ ಆಮೇಲೆ ನಾವು ನಮ್ಮ PU ಕಾಲೇಜನ್ನು ಮಾಡಿರುವಂಥದ್ದು. ಸಪ್ರೇಟ್ ಹಾಸ್ಟೆಲ್ ಇದೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ. ಮಾರ್ನಿಂಗ್ 5 ಇಂದ ನೈಟ್ 10:30ವರೆಗೆ ಕೂಡ ನಾವೊಂದು ಇಂಡಿವಿಜುವಲ್ ಆಗಿ ಫಾಲೋ ಅಪ್ ಮಾಡ್ತೇವೆ. ನಮ್ಮಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಮಕ್ಕಳೇ, ಫಸ್ಟ್ PUCಯ ಫಸ್ಟ್ ಡೇ ಇಂದಲೇ ಕೋಚಿಂಗ್ ಸಿಗುವಂಥದ್ದು ನಿಮಗೆ. ನೀಟ್ನವರಿಗೆ ನೀಟ್, JEE engineering ಅಥವಾ ಟೆಕ್ನಿಕಲ್ ಕೋರ್ಸ್ ಹೋಗುವಂಥವರಿಗೆ JEE ಮತ್ತು CET coaching, ಅದರೊಟ್ಟಿಗೆ NDA, ನಾಟಾ, ಅದರೊಟ್ಟಿಗೆ ನಮ್ಮ BSc agri, ಇದೆಲ್ಲ ಕೋಚಿಂಗ್ ಕೂಡ ನಮ್ಮಲ್ಲಿ ಇಂಟಿಗ್ರೇಟೆಡ್ ಥಿಯರಿ ಕ್ಲಾಸ್ ಒಟ್ಟಿಗೆ ಕೋಚಿಂಗ್ ಕೂಡ ಇಂಟಿಗ್ರೇಟೆಡ್ ಸಿಸ್ಟಮಲ್ಲಿ ಆಗ್ತಾ ಹೋಗುವ ಕಾರಣ ನಿಮಗೊಂದು ಒಳ್ಳೆ ಸೆಕೆಂಡ್ PUC ಆಗಿ ಹೋಗುವಾಗ ಒಂದು ಒಳ್ಳೆ ರಿಸಲ್ಟ್ ಬರೋದ್ರಲ್ಲಿ ಯಾವುದೇ ಸಂಶಯವೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಮ್ಮ ಉದ್ದೇಶ ಎಕ್ಸೆಲ್ PU college ಉದ್ದೇಶ ಏನು ಅಂತ ಹೇಳಿದರೆ, ಒಂದು ಒಳ್ಳೆಯ ವಿದ್ಯಾರ್ಥಿಗಳನ್ನು ಭವಿಷ್ಯದ ಒಂದು ದೇಶದ ಕೊಡುಗೆಯನ್ನಾಗಿ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಎಕ್ಸೆಲ್ PU college ಮಾಡಿರುವಂಥದ್ದು. 2 ವರ್ಷ ನಮ್ಮಲ್ಲಿ ಓದಿ ಹೋಗುವಾಗ ಒಂದು ಒಳ್ಳೆಯ ದೇಶದ ಪ್ರಜೆ ಆಗಬೇಕು, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆಯ ಆಸ್ತಿ ಆಗಬೇಕು. ಯಾಕಂತ ಹೇಳಿದರೆ ನನ್ನ ಅಜ್ಜನ ಕಾಲದಲ್ಲಿ ಒಂದು ಮಾತಿತ್ತು, ತುಂಬ ಆಸ್ತಿ ಇದ್ದವರು ಶ್ರೀಮಂತರು ಅಂತೇಳಿ, ಯಾರಿಗೆಲ್ಲ ತುಂಬ ಆಸ್ತಿ ಇದ್ದವರು ಶ್ರೀಮಂತರು ಅಂತೇಳಿ. ಆಮೇಲೆ ನನ್ನ ಅಪ್ಪಾಜಿ ಕಾಲದಲ್ಲಿ ಒಂದು ಮಾತಿತ್ತು, ಯಾರ ಹತ್ರ ತುಂಬ ಹಣ ಇದೆ ಅವರು ಶ್ರೀಮಂತರು ಅಂತೇಳಿ. ಆದರೆ ಈಗಿನ ಕಾಲದಲ್ಲಿ ಯಾರು ಶ್ರೀಮಂತರು ಅಂತ ಹೇಳಿದರೆ ಒಳ್ಳೆಯ ಮಕ್ಕಳನ್ನು ಹೊಂದಿರುವಂಥ, ಒಳ್ಳೆಯ ಕ್ಯಾರೆಕ್ಟರ್, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂಥ ಮಕ್ಕಳನ್ನು ಹೊಂದಿರುವಂಥ ಅಪ್ಪ ಅಮ್ಮನೇ ತುಂಬ ಶ್ರೀಮಂತರು ಅಂತ ಹೇಳುವಂಥ ಕಾಲ ಇದು, ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ಕೂಡ ರೂಪಿಸಬೇಕು ಅಂತ ಹೇಳುವಂಥ ಒಳ್ಳೆಯ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದಂತಹ ಎಕ್ಸೆಲ್ PU ಕಾಲೇಜಿನಲ್ಲಿ ನಮ್ಮ ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ಸಮಾಜಮುಖಿ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಈ ಎಕ್ಸೆಲ್ ಬೆಳಕು ಕಾರ್ಯಕ್ರಮದ ಸದುಪಯೋಗವನ್ನು ಕರ್ನಾಟಕದ ಎಲ್ಲ ಪ್ರೆಸೆಂಟ್ 10th ವಿದ್ಯಾರ್ಥಿಗಳು ಕೂಡ ಪಡ್ಕೊಂಡು ನಮ್ಮ ಒಂದು ಉಚಿತ ಶಿಕ್ಷಣದ ಅಡಿಯಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು. Thank you.